ದೊರೆಗಳಹಟ್ಟಿಯಲ್ಲಿ ಅದ್ದೂರಿ ಶ್ರೀ ಚೌಡೇಶ್ವರಿ ದೇವಿಯ ಜಾತ್ರೆ. ನಾಯಕನಹಟ್ಟಿ ಸಮೀಪದ ನಲಗೇತನಹಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೊರೆಗಳಹಟ್ಟಿಯಲ್ಲಿ ಮಂಗಳವಾರ ಶ್ರೀ ಚೌಡೇಶ್ವರಿ ದೇವಿ ಜಾತ್ರೋತ್ಸವ ಸಂಭ್ರಮ ಸಡಗರದಿಂದ ನೂರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇದೇ ವೇಳೆ ಗ್ರಾಮ ಪಂಚಾಯತ್ ಸದಸ್ಯ ಬಂಗಾರಪ್ಪನವರು ಮಾತನಾಡಿದರು. ನಂತರ ಇದೇ ವೇಳೆ PT Karthik ಪಾಳೆಗಾರವರು ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ಬಂಗಾರಯ್ಯ, KB Bosaiah, DB Borayya, Chandrashekhara P Rudramani, Niranjan Murthy, PS Thippeswamy, RS Ravindra, YO Manjunath, YB Thippeswamy, Manikanta Rangaswamy Nayak, Chinnabosaiah, YC Manjunath, Dore Basavaraj Nayak, B Sridhar, Pujari Mallikarjun, Gopalaswamy, Manoj ಸೇರಿದಂತೆ ಗ್ರಾಮಸ್ಥರು, ಸುತ್ತಮುತ್ತಲಿನ ಹಳ್ಳಿಗಳ ಗ್ರಾಮಸ್ಥರು, ಭಕ್ತಾದಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ಮಾಡ್ತೀವಲ್ಲ ಮಾಮ, ನಾವು ಊರಿನ ಮಾರಮ್ಮಂದು. ಹಾಂ, ಅದಾಗಲಿ ಚೌಡಮ್ಮಂದಾಗಲಿ ಯಾವುದೇ ಪಾಪ ಬಿಟ್ಕೊಡಲ್ಲ.
ಹಟ್ಟಿ ಗ್ರಾಮ ಇದು. ಹಿಂದೆ ಪಾಳೆಗಾರರ ಆಳ್ವಿಕೆ ಮಾಡಿರ್ತಕ್ಕಂಥ ಒಂದು ನಮ್ಮ ನಾಯಕನಹಟ್ಟಿ ಬುಡಕಟ್ಟು ಜನಾಂಗದ ಹಿಂದಿನ ಮಲ್ಲಪ್ಪ ನಾಯಕ ವಂಶಸ್ಥರ ಆಳಿರ್ತಕ್ಕಂಥ ಒಂದು ಪಾಳೆಗಾರರ ಇದು ಒಂದು ಹಟ್ಟಿ ಇದು. ಇಲ್ಲಿ ಈ ಚೌಡೇಶ್ವರಿಯ ಜಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ವರ್ಷಕ್ಕೊಂದ್ಸರಿ ಇಲ್ಲಿ ಆಚರಣೆ ಮಾಡ್ಕೊಂತ ಬಂದಿರತಕ್ಕಂಥ ಒಂದು ಹಟ್ಟಿ ಇದು. ಅದೇ ರೀತಿಯಾಗಿ ಪ್ರತಿ ವರ್ಷನೂ ಅಗ್ನಿಕುಂಡ ಮತ್ತು ಇನ್ನು ಸಕಲ ಈ ಬಿರುದಾವಳಿಗಳೊಂದಿಗೆ ಈ ದೇವಿಯನ್ನು ತಗೊಂಡೋಗಿ ಅಲ್ಲಿ ಕೆಂಡಾರ್ಚನೆ ಮಾಡಿ ಮುಗಿಸುವಂಥ ಒಂದು ಕಾರ್ಯಕ್ರಮ ವರ್ಷಂ ವರ್ಷ ಮಾಡ್ಕೊಂಡು ಬಂದಿರತಕ್ಕಂಥ ನಮ್ಮ ಹಟ್ಟಿಯ ಜನಗಳು. ಸರಿನಾ?
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ದೊರಗಲಟ್ಟಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಶ್ರೀ ಚೌಡೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವವನ್ನು ಮಾಡ್ತಾರೆ. ಅಂದರೆ ಈ ಬುಡಕಟ್ಟು ಸಂಸ್ಕೃತಿನ ಇಲ್ಲಿ ಯಾವಾಗಲೂ ಉಳಿಸ್ಕೊಂಡ್ ಬಂದಿದ್ದಾರೆ. ಅಂದರೆ ಊರಿನ ಜನತೆ ಹಾಗೂ ಸುತ್ತಮುತ್ತ ಏನು ನೆಲೆಸಿದ್ದಾರೆ ಎಲ್ಲರೂ ಈ ದೇವಿಯ ಒಂದು ಅಗ್ನಿಕುಂಡ ಮಹೋತ್ಸವಕ್ಕೆ ಬಂದು ಎಲ್ಲ ವೈಭವದಿಂದ ಮಾಡ್ತಾರೆ. ಮತ್ತೆ ಈ ಬಾರಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ದೇವಿಯ ಚೌಡೇಶ್ವರಿ ದೇವಿಯ ಮುಖಪದ್ಮವನ್ನು ಹೊಸದಾಗಿ ಈ ದೊರಗಲಟ್ಟಿ ಗ್ರಾಮಸ್ಥರು ಅದನ್ನ ನಿರ್ಮಾಣ ಮಾಡಿಸಿದ್ದಾರೆ. ಹೊಸದಾಗಿ ಅದನ್ನ ರಚನೆ ಮಾಡಿಸಿ ಈ ಮುಖಪದ್ಮವನ್ನ ಪೂಜೆ ಅಭಿಷೇಕ ಮಾಡೋದ್ರ ಮುಖಾಂತರ ದೇವಿಯ ಮುಖಪದ್ಮವನ್ನ ಅಲಂಕರಿಸಿದ್ದಾರೆ. ಇದು ಒಂದು ವಿಶೇಷತೆ. ಮತ್ತೆ ಇಲ್ಲಿ ಬುಡಕಟ್ಟು ಸಂಸ್ಕೃತಿನ ಸುಮಾರು ವರ್ಷಗಳಿಂದ ಇಲ್ಲಿ ಕಾಪಾಡ್ಕೊಂತ ಬಂದಿದ್ದಾರೆ. ನೀವೇ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಹಾಗೂ ಎಲ್ಲ ಎಲ್ಲ ಕಡೆಯಿಂದನೂ ಈ ದೇವಿಯ ಒಂದು ಈ ಮಹೋತ್ಸವಕ್ಕೆ ಬಂದು ಇಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ಬೋದು.